ತುಂಬ ಜನ ಕನ್ಫ್ಯೂಷನ್ ಅಂದರೆ ಹದಿನೈದು ನಲ್ವತ್ತಲ್ಲಿ duplex ಯಾವ ರೀತಿ ಬರುತ್ತೆ ಅಂತ. ಫ್ಯೂಚರಲ್ಲಿ ಏನಾರ ಕಾರ್ ಪಾರ್ಕಿಂಗ್ ಬೇಕಂದರೆ ನಾವು ಇಲ್ಲೇ ಕಾರ್ ಪಾರ್ಕಿಂಗ್ ಕೂಡ ಪ್ರಾವಿಷನ್ ಮಾಡ್ಕೋಬೋದು. ಒಂದು ಚಿಕ್ಕ ಸೈಟು ಹದಿನೈದು ನಲ್ವತ್ತರಲ್ಲೂ ಕೂಡ ನಮ್ಮದು ಹದಿನಾಲ್ಕು ಅಡಿ ಅಗಲ, ಹದಿಮೂರು ಅಡಿ ಉದ್ದ ನಮ್ಮದು ಒಂದು ಸ್ಪೇಷಿಯಸ್ ಆಗಿರೋ ಲಿವಿಂಗ್ ಹಾಲ್ ಪ್ರೊವೈಡ್ ಮಾಡಿದ್ದೀವಿ. ಲ್ಯಾಂಡಿಂಗ್ ಏನಿದೆ ಆ ಫಸ್ಟ್ ಲ್ಯಾಂಡಿಂಗ್ ಜಾಗನ ಕೂಡ ಯುಟಿಲೈಸ್ ಮಾಡೋದಂಥ ಚಿಕ್ಕ ಸೈಟಲ್ಲಿ ಅಲ್ಲಿ ನಾವು ಯು ಪಿ ಎಸ್ ಪಾಯಿಂಟ್ನ ಪ್ರೊವೈಡ್ ಮಾಡಿದ್ದೀವಿ, ನೋಡ್ಬೋದು.
ಬಾಡಿಗೆ ಪರ್ಪಸ್ ಬಿಟ್ಟು ಓನ್ ಮಾಡ್ಕೋಬೇಕು ಅಂದ್ರೆ ಈ ರೀತಿ ಕಟ್ಸಿ ಚೆನ್ನಾಗಿ ಬರ್ತದೆ, ಖುಷಿ ಆಗುತ್ತೆ ನೋಡಿ. ನೀವು ನನಗೇನಂದ್ರೆ ಸರ ಥರ ಬಂದ್ರೆ ಸಾಯಂಕಾಲ ಅಂಗಡಿ ಬಾಗಿಲು ಹಾಕಿ ಬಂದ್ರೆ ಒಂದು ಹಾಫ್ ಆನ್ ಅವರ್ ಕೂತಿದ್ದೈತೀನಿ, ಆರ್ ಆರಾಮ್ ರಿಲ್ಯಾಕ್ಸ್ ಆಗಿರುತ್ತೆ.
ಓಕೆ, ಆರಾಮ ರಿಲ್ಯಾಕ್ಸ್ ಆಗಿರುತ್ತೆ. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾತ್ರ ನಮಸ್ಕಾರಗಳು. ಇಷ್ಟು ದಿನ ನಮ್ಮದು ಎಲ್ಲ ಮೂವತ್ತು ನಲ್ವತ್ತು ಇಪ್ಪತ್ತು ಮೂವತ್ತು duplex ಮನೆಗಳು ನೋಡಿರಿ. ತುಂಬ ಜನ ಕನ್ಫ್ಯೂಷನ್ ಅಂದರೆ ಹದಿನೈದು ನಲ್ವತ್ತಲ್ಲಿ duplex ಯಾವ ರೀತಿ ಬರುತ್ತೆ ಅಂತ. ಅದು ಹದಿನೈದು ನಲ್ವತ್ತಲ್ಲಿ ಕೆಳಗಡೆ ಒಂದು ಅಂಗಡಿ, ಸಿಂಗಲ್ ಬೆಡ್ರೂಮ್ ಮನೆ, ಫಸ್ಟ್ ಫ್ಲೋರಿಂದ duplex ಮಾಡಿದ್ದೀವಿ ವಿತ್ ಕಂಪ್ಲೀಟ್ ಸೂರ್ಯನ ಬೆಳಕಿಂದ. ಅದು ಕಂಪ್ಲೀಟ್ ಹೋಮ್ ಟೂರ್ ನೋಡಿದ್ರೆ ನಿಮಗೆ ಕಂಪ್ಲೀಟ್ ವಿಡಿಯೋ ಡೀಟೇಲ್ಸ್ ಸಿಗುತ್ತೆ. ಬನ್ನಿ ನೋಡೋಣ ವೀಕ್ಷಕರೇ. ನಾರ್ಮಲ್ ಆಗಿ ನೀವು ಎಲ್ಲ ಕಡೆ ನಾವು ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಕೂಡ ನೋಡಿರ್ತೀರಾ. ಇಲ್ಲಿ ಒಂದು ಬೈಕ್ ಪಾರ್ಕಿಂಗು ವಿತ್ ಒಂದು ಕೆಳಗಡೆ ನಮ್ಮದು ಒಂದು ಸ್ಟೋರ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ನಮ್ಮ ಓನರು ಕೃಷ್ಣ ಅಂಕಲ್ ಅವರು ಅವ್ರದ್ದೇ ಒಂದು ಓನ್ ಅವ್ರದ್ದೊಂದು ಟೈಲರಿಂಗ್ ಅಂಗಡಿ ಇದೆ. ಸೊ ಅದಕ್ಕೊಂದು ಪ್ರಾವಿಷನ್ ಮಾಡ್ಕೊಟ್ಟಿದ್ದೀವಿ. ಈ ಅಂಗಡಿಯ ಸೈಜು ಏಳುವರೆ ಆಗಲ ಹನ್ನೊಂದು ಅಡಿ ಉದ್ದ ಮಾಡಿದ್ದೀವಿ. ಫಸ್ಟು ಗ್ರೌಂಡ್ ಫ್ಲೋರಲ್ಲಿ ಒಂದು ಪ್ಯಾಸೇಜ್ನ ಪ್ರೊವೈಡ್ ಮಾಡಿದ್ದೀವಿ, ಮೂರುವರೆ ಅಡಿ ಪ್ಯಾಸೇಜ್. ಸೊ ಬೈಕ್ ಪಾರ್ಕಿಂಗ್ನ ಪ್ರಾವಿಷನ್ ಇದೆ. ಫ್ಯೂಚರಲ್ಲಿ ಏನಾರ ಕಾರ್ ಪಾರ್ಕಿಂಗ್ ಬೇಕಂದರೆ ನಾವು ಇಲ್ಲೇ ಕಾರ್ ಪಾರ್ಕಿಂಗ್ ಕೂಡ ಪ್ರಾವಿಷನ್ ಮಾಡ್ಕೋಬೋದು. ಸೊ ಒಂದು ಶಟರ್ ಒಂದು ಪ್ರಾವಿಷನ್ ಮಾಡೋದ್ರಿಂದ ನೆಕ್ಸ್ಟ್ ವಿತೌಟ್ ಶಟರು ನಮ್ಮದು ಕಾರ್ ಪಾರ್ಕಿಂಗ್ ಆಗುತ್ತೆ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಏನಿದೆ ಅಂದರೆ ನಮ್ಮದು ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಪ್ರೊವೈಡ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನೀವು ಎಲಿವೇಶನ್ ಪಾರ್ಟ್ ನೋಡ್ಬೋದು. ನಮ್ಮದು ಫಸ್ಟ್ ಫ್ಲೋರಿಂದ ಡೂಪ್ಲೆಕ್ಸು. ಸೊ ಫಸ್ಟ್ ಫ್ಲೋರ್ ನೋಡ್ಬೋದು, ನಮ್ಮದು ಯುಟಿಲಿಟಿ ಪ್ರಾವಿಷನ್ ಇದೆ. ಸೆಕೆಂಡ್ ಫ್ಲೋರಿಂದ ಎರಡು master bedroom provide, last floor ಒಂದು ರೂಮು ವಿತ್ ಸಿಟ್ಔಟ್ ಇದೆ. ಸೊ ನೋಡ್ಬೋದು ಎಲಿವೇಶನ್ ಕಂಪ್ಲೀಟ್ ನಾವು ಪೇಂಟಲ್ಲೇ ಕವರ್ ಮಾಡಿದ್ದೀವಿ with minimal stone cladding use ಮಾಡಿದ್ದೀವಿ, ಬ್ಲ್ಯಾಕ್ ಕಲರು. ಪ್ಲಸ್ ನೀವು ಗ್ರೂನು ಅಬ್ಸರ್ವ್ ಮಾಡಿದ್ರೆ ಕಂಪ್ಲೀಟ್ ಸಿಕ್ಸ್ ಇಂಚ್ ಗ್ರೂ ಮಾಡಿ ಅದಕ್ಕೆ ನಟ್ ಬ್ರೌನ್ ಪೇಂಟ್ ಯೂಸ್ ಮಾಡಿದ್ದೀವಿ. ಸೊ ದೂರದಿಂದ ನೋಡಿದ್ರೆ ನಿಮ್ಗೆ ನಾರ್ಮಲ್ ಎಚ್ ಪಿ ಶೀಟ್ ಅಂತ ಅನ್ಸುತ್ತೆ. ಸೊ ಎಸ್ಥೆಟಿಕ್ ಲುಕ್ಕು ತುಂಬ ಬ್ಯೂಟಿಫುಲ್ ಬರುತ್ತೆ. ವೀಕ್ಷಕರೇ, ಆಗಲೇ ಹೇಳ್ದಂಗೆ ಎಂಟ್ರೆನ್ಸ್ ಪ್ಯಾಸೇಜ್ ನೋಡ್ಬೋದು, ತ್ರೀ ಆ್ಯಂಡ್ ಹಾಫ್ ಇಡ್ತು ಪ್ಯಾಸೇಜ್ನ ಪ್ರೊವೈಡ್ ಮಾಡಿದ್ದೀವಿ. ಫ್ಲೋರಿಂಗ್ ನೋಡ್ಬೋದು, complete sixteen by sixteen parking ಟೈಲ್ಸ್ನ use ಮಾಡಿದ್ದೀವಿ. ಈ ಗ್ರೌಂಡ್ ಫ್ಲೋರ್ನ ತೋರ್ಸಕೊಟ್ಟಿದ್ದೀವಿ, ಬನ್ನಿ ವೀಕ್ಷಕರೇ. ಎಂಟ್ರಿ ನೋಡ್ಬೋದು, ದೇವಮೂಲೆ ನಮ್ದು ಇದು south facing road, east facing main ಡೋರ್ನ provide ಮಾಡಿದ್ದೀವಿ. ದೇವಮೂಲೆಯಲ್ಲಿ ಸಂಪ್ನ ಪ್ರೊವೈಡ್ ಮಾಡ್ತೀವಿ. ಸೊ ನಿಮಗೆ ಆಗಲೇ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಸಂಪ್ ಸುತ್ತ ಒಂದು ಗ್ರಾನೈಟ್ ಪೀಸ್ನ ಪ್ರೊವೈಡ್ ಮಾಡಿದಾಗ ಏನಾಗುತ್ತೆ, ನಿಮ್ಮದು ಓವರ್ಫ್ಲೋ ವಾಟರು ಸಂಪ್ ಒಳಗೆ ಎಂಟ್ರಿ ಆಗಲ್ಲ. ನೆಕ್ಸ್ಟ್ ನೀವು ನಮ್ಮದು ಮೈನ್ ಡೋರ್ ನೋಡ್ಬೋದು. ಇದು ಬಾಡಿಗೆ ಮನೆ ಮೈನ್ ಡೋರು, ಅದು ಕೂಡ complete teak wood main door ಮತ್ತು ಓನರ್ ಮನೆ main door complete teak wood provide ಮಾಡಿದ್ದೀವಿ. ಟೀಕ್ ವುಡ್ ವಿತ್ ಬ್ರಾಂಚ್ ಹ್ಯಾಂಡಲ್ ನೋಡ್ಬೋದು. ಸೊ ನೆಕ್ಸ್ಟ್ ಒಳಗೆ ಎಂಟ್ರಿ ಆದರೆ ವೀಕ್ಷಕರೇ, ನಮ್ಮ ವೀಕ್ಷಕರೇ ನೋಡ್ಬೋದು, ಇದು ನಮ್ಮ ಗ್ರೌಂಡ್ ಫ್ಲೋರು ರೆಂಟ್ ಹೌಸ್ ಇರೋದು hall, ten feet by eight and half ಒಂದು ಡೀಸೆಂಟ್ ಆದ ಹಾಲ್ನ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ನೀವು ಒಳಗಡೆ ಎಂಟ್ರಿ ಆದರೆ ಒಂದು kitchen six by five and half ಒಂದು ಕಿಚನ್ನ ಪ್ರೊವೈಡ್ ಮಾಡಿದ್ದೀವಿ with two by two granite ಸಿಂಕ್ನ provide ಮಾಡಿ ಹಾಟ್ ವಾಟರ್ ಕೋಲ್ಡ್ ವಾಟರ್ ಎರಡಕ್ಕೂ ಪ್ರಾವಿಷನ್ ಮಾಡಿ ಎಸ್ ಎಸ್ ಫಿಟ್ಟಿಂಗ್ಸ್ನ ಹಾಕ್ಕೊಟ್ಟಿದ್ದೀವಿ. ನೆಕ್ಸ್ಟ್ ನೀವು ಇದಕ್ಕೊಂದು ಅಟ್ಯಾಚ್ ಟಾಯ್ಲೆಟ್ ಇದೆ, ಫೋರ್ ಆ್ಯಂಡ್ ಹಾಫ್ ಬೈ ನಿಮ್ಮದು six feet width. So six feet length by four and half width ಇದೊಂದು ಕಾಮನ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟು ಒಂದು ಬೆಡ್ರೂಮ್. ಸೊ ಒಂದು ಚಿಕ್ಕ ಫ್ಯಾಮಿಲಿ ಇರೋಕ್ಕೆ ಒಂದು ಸಿಂಗಲ್ ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ದೀವಿ. ಇದು ಈ ಬೆಡ್ರೂಮ್ ಸೈಜ್ ಬಂದು eight by nine and half ಇದೆ. ಸೊ ಒಂದು ಒಂದು ಮಿನಿಮಲ್ ಅಂದರೆ ತುಂಬ ಲಕ್ಸುರಿನೂ ಅಲ್ಲ, ತುಂಬ ಚಿಕ್ಕದು ಅಲ್ಲ, ಒಂದು ಫ್ಯಾಮಿಲಿ ಇರೋಕ್ಕಂತ ಒಂದು ಸಿಂಗಲ್ ಬೆಡ್ರೂಮ್ ಮನೆನ ಡಿಸೈನ್ ಮಾಡಿದ್ದೀವಿ ಅರ್ಧ ಸೈಟಲ್ಲಿ. ವೀಕ್ಷಕರೇ, ಈಗ ಗ್ರೌಂಡ್ ಫ್ಲೋರ್ ನೋಡಿದ್ರಲ್ಲ, ಈಗ ನಮ್ಮ ಮೊದಲನೇ ಫ್ಲೋರ್ನ ಡೂಪ್ಲೆಕ್ಸ್ ತೋರ್ಸೋಕೆ ಕೊಟ್ಟಿದ್ದೀವಿ. ಸೊ ಅದಕ್ಕಿಂತ ಮುಂಚೆ ನೀವು ನಾರ್ಮಲಾಗಿ ಏನು ಮಾಡ್ತೀರಾ, ಸ್ಟೇರ್ ಕೇಸ್ ನೋಡ್ತೀರಾ, ಸಿಕ್ಸ್ ಫೀಟ್ ವಿಡ್ತ್ ನೋಡಿರ್ತಾರೆ, ಇಲ್ಲ ಫೈವ್ ಫೀಟ್ ಫೀಟ್ ಮಾಡ್ತಾರೆ. ಇಲ್ಲಿ ನಮಗೆ ಜಾಗ ಹದಿನೈದು ಅಡಿ ಅಗಲ ಇರೋದ್ರಿಂದ ನಾವೇನು ಮಾಡಿದ್ವಿ, ಸ್ಟೇರ್ ಕೇಸ್ನ ಸಿಂಗಲ್ ಫ್ಲೈಟಾಗಿ ಡಿಸೈನ್ ಮಾಡಿದ್ವಿ. ನೋಡ್ಬೋದು, ನಮ್ದು ಇದು ಮೂರುವರೆ ಅಡಿ ಅಗಲ staircase, single flight with mid landing. So ಈ ಥರ ಅಂದರೆ ನಿಮ್ಮದು ಫಸ್ಟ್ ಫ್ಲೋರಿಂದ ಡೂಪ್ಲೆಕ್ಸ್ ಆಪ್ಷನ್ ಇದ್ದಲ್ಲಿ ಸಿಂಗಲ್ ಫ್ಲೈಟ್ ಡಿಸೈನ್ ಮಾಡಿದ್ರೆ ನಿಮಗೆ ಜಾಗ ಕನ್ಸ್ಯೂಮ್ ತುಂಬ ಕಮ್ಮಿ ಆಗುತ್ತೆ. ಸೊ ಮನೆ ಕೂಡ ವಿಶಾಲವಾಗಿ ಬರುತ್ತೆ. ವೀಕ್ಷಕರೇ ನೋಡ್ಬೋದು, ಎಂಟ್ರೆನ್ಸಲ್ಲಿ ಆಗಲೇ ಹೇಳ್ದಂಗೆ single flight staircase with complete S S staircase ರೈಲಿಂಗ್ಸ್ನ use ಮಾಡಿದ್ದೀವಿ, ತ್ರೀ ಫೀಟ್ ಹೈಟು. ನೆಕ್ಸ್ಟ್ ನಮ್ಮನ್ನ ಸ್ಟೆಪ್ಸ್ನ ಅಬ್ಸರ್ವ್ ಮಾಡೋದು. ಸ್ಟೆಪ್ಸಿಗೆ ಯೂಸ್ ಮಾಡಿರುವಂಥ ಫ್ಲೋರಿಂಗ್ ಬಂದು ಲಪೋದ್ರ, ಆ್ಯಂಟಿ ಸ್ಕಿಡ್ ಲಪೋದ್ರ. ರೈಸಿಂಗು ನಾವು ಇದನ್ನು ಫಸ್ಟ್ ಫ್ಲೋರ್ ಡೂಪ್ಲೆಕ್ಸಲ್ಲಿ ಫ್ಲೋರಿಂಗ್ ಯೂಸ್ ಮಾಡಿದ್ವಿ. ಸೊ ಸೊ ಸೇಮ್ ಕಾಂಟ್ರಾಸ್ಟ್ಗೋಸ್ಕರ ಸೇಮ್ ರೈಸಿಂಗ್ನ ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟ್ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ನೀವು ಇಲ್ಲಿ ಔಟ್ ಸೈಡ್ ಕೂಡ ಓನರ್ ಅಪ್ಗ್ರೇಡೇಷನ್ ನಮ್ಮದು ಫಾರ್ಟಿ ಎಮ್ ಎಮ್ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ವಿ. ನೋಡ್ಬೋದು, forty M M with central brass item. So central ಏನಾಗುತ್ತೆ ನಮ್ಮದು, ಏನು ನಮ್ಮದು ಕಾಂಟ್ರಾಸ್ಟ್ ಈಗ ರೈಸಿಂಗ್ ಯೂಸ್ ಮಾಡಿದಲ್ಲ ಅದೇ ಕಾಂಟ್ರಾಸ್ಟು ಸಿಕ್ಸ್ ಎಮ್ ಎಮ್ನ ಕಟ್ ಮಾಡಿ ನಾವು ಅದನ್ನು ಬ್ರಾಸ್ ಆಗಿ ಯೂಸ್ ಮಾಡಿದ್ದೀವಿ with top bottom twenty M M provide ಮಾಡಿದ್ದೀವಿ. ಸೊ ಇದು ಒಂದು ಎಂಟ್ರಿ ಲುಕ್ನ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ನೋಡ್ಬೋದು. ವೀಕ್ಷಕರೇ, ಈಗ ನಮ್ಮದು ಮೊದಲನೇ ಫ್ಲೋರಿಂದ ಡೂಪ್ಲೆಕ್ಸ್ ಫ್ಲೋರ್ಗೆ ಬಂದಿದ್ದೀವಿ. ನೋಡ್ಬೋದು, ಎಂಟ್ರಿಲಿ ಒಂದು ದೈತ್ಯ ವಾಸ್ಕಲ್ ಎಂಟು ನಾಲ್ಕು ಸೆಕ್ಷನ್ ಟೀ ಕುಡ್ನ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು ಕಂಪ್ಲೀಟ್ ಟೀಕು ವಿತ್ ಸೈಡಲ್ಲಿ ನೋಡ್ಬೋದು ನಾವು ಇದನ್ನ five and half feet seven feet height ಇದೆ. ಸೈಡಲ್ಲಿ ಯೂಸ್ ಮಾಡಿರೋದು S S rod eighteen M M thickness. Next polish ಕೂಡ ಅಬ್ಸರ್ವ್ ಮಾಡ್ಬೋದು, ಗ್ರೈನ್ಸ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ನೆಕ್ಸ್ಟ್ ನಮ್ಮ ಡೋರ್ ಪಾರ್ಟಿಗೆ ಬಂದರೆ ನೀವು ನಾರ್ಮಲ್ ನಮ್ಮದು ಬ್ರಾಸ್ ಡೋರ್ಗಳು ನೋಡ್ತಾ ಇದ್ರಿ. ಸೊ ಸೇಮ್ ಬ್ರಾಸ್ ಡೋರ್ ಕಾನ್ಸೆಪ್ಟ್ನ ಇಲ್ಲಿ ನಾವು ಕಾರ್ವಿಂಗಲ್ಲಿ ಅಚೀವ್ ಮಾಡಿದ್ದೀವಿ, ಅದನ್ನು ಕೂಡ ನೋಡ್ಬೋದು. ವಿತ್ ಡಬಲ್ ಲಾಕ್ನ ಪ್ರೊವೈಡ್ ಮಾಡಿದ್ದೀವಿ, ಯುರೋಪ ಕಂಪ್ನಿದು ಕಾಂಬೋ ಲಾಕ್ಸು ವಿತ್ ಹ್ಯಾಂಡಲ್ ಕೂಡ ಕಂಪ್ಲೀಟ್ ಆಗಿ ಯೂಸ್ ಮಾಡೋದು ಬ್ರಾಸ್ ಹ್ಯಾಂಡಲ್. ಈಗ ನೆಕ್ಸ್ಟ್ ನೀವು ಕಾರಿಡಾರ್ ಕೂಡ ನೋಡ್ಬೋದು, ಮೂರುವರೆ ಆಗಲ ಐದು ಅಡಿ ಡೀಪ್ ಇದೆ ಕಾರಿಡಾರು. ಸೊ ನಿಮಗೆ ಎಂಟ್ರಿ ಆದ ತಕ್ಷಣ ಒಂದು ಸ್ಪೇಷಿಯಸ್ ಆಗಿ ಒಂದು ಎಂಟ್ರಿಯಿಂದ ಮೈನ್ ಡೋರ್ಗೆ ಎಂಟ್ರಿ ಆಗ್ತೀವಿ. ಎಂಟ್ರಿ ವಾಸ್ಕಲ್ ನೋಡ್ಬೋದು, ಮನೆ ಸೈಟ್ ಚಿಕ್ಕದಾದ್ರೂ ಕೂಡ ವಾಸ್ಕಲ್ ಮಾತ್ರ ದೊಡ್ಡದಾಗೆ ಪ್ರೊವೈಡ್ ಮಾಡಿದ್ವಿ. ಬನ್ನಿ ವೀಕ್ಷಕರೇ, ನೋಡ್ಬೋದು ಈಗ ಎಂಟ್ರಿ ನೋಡ್ಬೋದು. ಒಂದು ಚಿಕ್ಕ ಸೈಟು ಹದಿನೈದು ನಲ್ವತ್ತರಲ್ಲೂ ಕೂಡ ನಮ್ಮದು ಹದಿನಾಲ್ಕು ಅಡಿ ಆಗಲ ಹದಿಮೂರು ಅಡಿ ಉದ್ದ ನಮ್ಮದು ಒಂದು ಸ್ಪೇಷಿಯಸ್ ಆಗಿರೋ ಲಿವಿಂಗ್ ಹಾಲ್ ಪ್ರೊವೈಡ್ ಮಾಡಿದ್ದೀವಿ. ವಿತ್ ನಮ್ಮದು ಟಿ ವಿ ಯೂನಿಟ್ ಕೂಡ ಇಂಟೀರಿಯರ್ಸ್ ಇಂಟೀರಿಯರ್ಸ್ ಕಂಪ್ಲೀಟಾಗಿ ನೋಡ್ಬೋದು. Eight feet width seven feet height T V ಯೂನಿಟ್ನ provide ಮಾಡಿದ್ದೀವಿ. ನೆಕ್ಸ್ಟ್ ನಮ್ಮ ಫ್ಲೋರಿಂಗ್ ಪಾರ್ಟ್ ಬಂದರೆ ನೋಡ್ಬೋದು, ನಾವು ಬೆಳಕು ಸ್ವಲ್ಪ ರಿಫ್ಲೆಕ್ಟ್ ಆಗಬೇಕಂದ್ರೆ ಆದಷ್ಟು ಲೈಟ್ ಕಲರ್ ಸ್ಟೋನ್ ಇದ್ದರೆ ಒಳ್ಳೆಯದು. ಸೊ ನಮ್ಮದು ಅದಕ್ಕೆ ಫ್ಲೋರಿಂಗ್ನ ವೈಟ್ ಕಲರ್ ಕಾಂಬಿನೇಷನಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ನಮ್ಮ ಸೀಲಿಂಗ್ ನೋಡ್ಬೋದು, ಒಂದು ಮಿನಿಮಲ್ ಪಿ ಒ ಪಿ ಅಂದರೆ ತುಂಬ ಜಾಸ್ತಿ ಇಲ್ಲ, ಒಂದು ಮಿನಿಮಲ್ ಪಿ ಒ ಪಿಲಿ ಲಕ್ಸುರಿಯಾಗಿ ಡಿಸೈನ್ ಆಗಿದೆ. ನೆಕ್ಸ್ಟ್ ನಮ್ಮ ಪೂಜಾ ಮನೆ. ಸೊ ಪೂಜಾ ಮನೆ ಎಂಟ್ರಿ ನೋಡ್ಬೋದು, ನಮ್ಮದು ದೇವಮೂಲೆಯಲ್ಲಿ ಪೂಜಾ ಮನೆನ ಪ್ರೊವೈಡ್ ಮಾಡಿದ್ದೀವಿ. ಮೂರುವರೆ ಅಗಲ ನಾಲ್ಕು ಅಡಿ ಡೀಪು. ಸೊ ಪೂಜಾ ಮನೆಗೆ ಒಂದು ಆಫ್ಸೆಟ್ ಪ್ರೊವೈಡ್ ಮಾಡಿ ವಾಸ್ತು ಪ್ರಕಾರ ಪೂಜಾ ಮನೆನ ಎಕ್ಸ್ಟೆಂಡ್ ಕೂಡ ಮಾಡಿದ್ದೀವಿ. ವೆಂಟಿಲೇಷನ್ಗೋಸ್ಕರ ನಮ್ಮದು ವಾಯುಮೂಲ ಇನ್ಸೈಡ್ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲೇನಾಗಿದೆ, ನಮ್ಮದು ಪೈಪ್ ಲೈನ್ಸ್ ಎಲ್ಲ ಕಂಪ್ಲೀಟಾಗಿ ವಾಯುಮೂಲಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ನಮ್ಮ ಪೂಜಾ ಮನೆ ಪಾರ್ಟಿಗೆ ಬಂದರೆ ಸೈಡಲ್ಲಿ ಕಂಪ್ಲೀಟ್ ಕಾರ್ವಿಂಗ್ ಪ್ರೊವೈಡ್ ಮಾಡಿದ್ದೀವಿ. ಟಾಪಲ್ಲಿ ಲಕ್ಷ್ಮೀ ದೇವ್ರನ್ನು ಕೂಡ ಪ್ರೊವೈಡ್ ಮಾಡಿದ್ದೀವಿ. ಡೋರ್ನು ನೋಡ್ಬೋದು, ನಾರ್ಮಲ್ ಡೋರ್ನ ಪ್ರೊವೈಡ್ ಮಾಡಿಲ್ಲ, ಡೋರಲ್ಲೂ ಕೂಡ ಸಿ ಎನ್ ಸಿ ಕಟಿಂಗಲ್ಲಿ ಕಟಿಂಗ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ಶಂಕುಚಕ್ರ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಹ್ಯಾಂಡಲ್ಸ್ ನೋಡ್ಬೋದು, ಆ್ಯಂಟಿಕ್ ಹ್ಯಾಂಡಲ್ಸು ವಿತ್ ಆಲ್ ಡ್ರಾಪು. ಒಳಗಡೆ ನೋಡಿದ್ರೆ ನೀವು ಕಂಪ್ಲೀಟ್ ಯೂಸ್ ಮಾಡಿರೋ tiles two by four vitrified ಟೈಲ್ಸ್ನ use ಮಾಡಿದ್ದೀವಿ. So two by four vitrified tiles with golden beading. So ಈ ಗೋಲ್ಡನ್ ಬೀಡಿಂಗ್ ಏನಾಗುತ್ತೆ, ನಮ್ಮದು ಹೈಲೈಟಿಂಗ್ ಪಾರ್ಟ್ ಥರ ಆ್ಯಕ್ಟ್ ಆಗುತ್ತೆ. ನೆಕ್ಸ್ಟ್ ನಮ್ಮದು ಟಾಪಲ್ಲಿ ಕೂಡ ನೋಡ್ಬೋದು. ನಾರ್ಮಲ್ ಆಗಿ ನಾವು ಏನು ಮಾಡ್ತಾರೆ, ಕೆಲವರು ದೇವ್ರ ಮೇಲೆ ಕಾಲಿಡ್ಬಾರ್ದು ಅಂತ ಸೆವೆನ್ ಫೀಟ್ಗೆ ಕ್ಲೋಸ್ ಮಾಡ್ತಾರೆ. ಬಟ್ ಸಜೆಷನ್ ಏನಂದರೆ ಏಯ್ಟ್ ಫೀಟು ಟೈಲ್ಸ್ ಹಾಕ್ಸಿ. ಸೊ ಟೂ ಬೈ ಫೋರ್ ಹಾಕ್ಸಿದ್ರೆ ಏಯ್ಟ್ ಫೀಟ್ ಬರ್ತದೆ. ಏಯ್ಟ್ ಫೀಟ್ ಟೈಲ್ಸ್ ಹಾಕ್ಸಿ ಟಾಪಲ್ಲಿ complete P O P cover ಮಾಡ್ಕೊಳ್ಳಿ. ಸೊ ನಿಮಗೆ ಟೂ ಫೀಟ್ ಅದು ಡಕ್ ಥರ ಇರುತ್ತೆ. ಸೊ ಮೇಲ್ಗಡೆ ಯಾರು ಕೂಡ ಓಡಾಡೋಂಗಿರಲ್ಲ. ಸೊ ನೆಕ್ಸ್ಟ್ ನೀವು ಸಿ ಎನ್ ಸಿ ಕಟಿಂಗ್ ಕೂಡ ಅಬ್ಸರ್ವ್ ಮಾಡೋದು ಟಾಪಲ್ಲಿ, ಅದು ಕೂಡ ನಮ್ಮದು ಓಮ್ ಪ್ರೋ ಓಮ್ ಶೇಪಲ್ಲಿ ಪ್ರೊವೈಡ್ ಮಾಡಿದ್ವಿ ದೇವ್ರ ಮನೆಗೋಸ್ಕರ. ವೀಕ್ಷಕರೇ, ಈಗ ಪೂಜಾ ಮನೆ ಹಾಲು ನೋಡಿದ್ರೆ ನೆಕ್ಸ್ಟು ತುಂಬ ಜನ ಗೃಹಿಣಿಯರು ಕಾಯ್ತಿರೋದು ಬಂದು ಅಡುಗೆ ಮನೆ. ಸೊ ಸಿಕ್ಸ್ ಸೈಟಲ್ಲಿ ಅಡುಗೆ ಮನೆ ಯಾವ ಥರ ಡಿಸೈನ್ ಮಾಡಿದ್ದು ಅಂತ ತೋರಿಸ್ತೀವಿ. ಇದು ಕಂಪ್ಲೀಟು ಮಾಡಲರ್ ಕಿಚನ್, ಬನ್ನಿ ತೋರಿಸ್ತೀವಿ. ವೀಕ್ಷಕರೇ, ನಮ್ಮ ಕಿಚನ್ ಸೈಜ್ ಬಂದು ಒಂಬತ್ತು ಕಾಲಿಗೆ ಹತ್ತುವರೆ. ಸೊ ಒಂಬತ್ತು ಕಾಲು ಹತ್ತುವರೆಯಲ್ಲೂ ಕೂಡ ನಾವು ಎಷ್ಟು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಿದ್ದೀವಿ ಅಷ್ಟನ್ನು ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಟಾಪಲ್ಲಿ ಯೂಸ್ ಮಾಡೋ ಕೌಂಟ್ ಕೌಂಟರ್ ಸ್ಲ್ಯಾಬ್ ಬಂದು ಟ್ವೆಂಟಿ ಎಮ್ ಎಮ್ ಗ್ರೈಂಡ್ನ ಪ್ರೊವೈಡ್ ಮಾಡಿ ಫ್ರಂಟಲ್ಲಿ ಫಾರ್ಟಿ ಎಮ್ ಎಮ್ ಬಿಡಿಂಗ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಇಲ್ಲಿ ನೋಡ್ಬೋದು ನೀವು ಎಕ್ಸ್ಟ್ರಾ ಡಿಸೈನು ನಮ್ಮದು ಯಾವುದೇ ರೀತಿ ನೀರು ನಿಮ್ಮ ತೊಳೆದಿದಂಥ ನೀರನ್ನ ಎಲ್ಲೂ ಎಕ್ಸಿಟ್ ಆಗದಂತೆ ನಾವು ಕಂಪ್ಲೀಟಾಗಿ ಟಾಪ್ ಬಿಲ್ಡಿಂಗ್ ಥರ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಇದು ಕಂಪ್ಲೀಟ್ ಮಾಡಲರ್ ಕಿಚನ್ ನೋಡ್ಬೋದು. ನಮ್ಮದು ಎಂಟ್ರಿಲಿ ನೋಡಿದ್ರೆ ನೀವು ಎರಡು ಎಸ್ ಎಸ್ ಬ್ಯಾಸ್ಕೆಟ್ನ ಪ್ರೊವೈಡ್ ಮಾಡಿದ್ವಿ. ಸೊ ನೀವು ನಾರ್ಮಲಾಗಿ ತುಂಬ ಕಡೆ ಎಸ್ ಎಸ್ ಬ್ಯಾಸ್ಕೆಟ್ನ ನೋಡಿರ್ತೀರ, ಬಟ್ ನಮ್ಮದು ಇದು ಬಂದು ರಿಮೂವಬಲ್. ಸೊ ನಿಮ್ಗೆ ಯಾವುದೇ ಟೈಮಲ್ಲಿ ವಾಷಿಂಗ್ ಆಗ್ಬೋದು, ಈಸಿ ಟು ಹ್ಯಾಂಡಲ್. ಸೊ ನೋಡ್ಬೋದು, ಜಸ್ಟ್ ತೆಗೆದು ಕ್ಲೀನ್ ಮಾಡ್ಬೋದು ನೀವು. ಸೊ ಇಲ್ಲಿ ಆಪ್ಷನ್ ಬಂದು ನಿಮಗೆ ಟ್ಯಾಂಡಮ್ ಬಾಕ್ಸ್ ಅಥವಾ S S basket. But S S basket ಹೋದರೆ ಈ ಥರ ಉತ್ತಮವಾದ ಕ್ವಾಲಿಟಿ ಹೋದರೆ ಒಳ್ಳೆಯದು. ನೆಕ್ಸ್ಟು ಇಲ್ಲಿ ನಾವು ಎರಡು ಎಸ್ ಎಸ್ ಬ್ಯಾಸ್ಕೆಟ್ನ ಪ್ರೊವೈಡ್ ಮಾಡಿದ್ದೀವಿ ಸ್ಟೋರೇಜ್ಗೋಸ್ಕರ. ನೆಕ್ಸ್ಟ್ ನಮ್ಮದು ಕಾರ್ನರ್ ಯೂನಿಟು ಜಾಗ ವೇಸ್ಟ್ ಆಗ್ಬಾರ್ದು ಅಂತ ಇಲ್ಲೂ ಕೂಡ ಸ್ಟೋರೇಜ್ನ ಪ್ರೊವೈಡ್ ಮಾಡಿದ್ದೀವಿ. ನೋಡ್ಬೋದು, ಕಾರ್ನರ್ ಜಾಗನ ಯುಟಿಲೈಸ್ ಮಾಡಿದ್ದೀವಿ. ನೆಕ್ಸ್ಟ್ ನಮ್ಮ ಅಡುಗೆ ಮನೆಗೆ ಯೂಸ್ ಆಗೋದು ನೆಕ್ಸ್ಟ್ ಎಣ್ಣೆ ಐಟಮ್ಸ್ ಎಲ್ಲ ಇಡಬೇಕಂದ್ರೆ bottle pullout. So bottle pullout ಕೂಡ ನೋಡ್ಬೋದು, ಟೂ ಶೆಲ್ಫು ಮತ್ತು ತ್ರೀ ಶೆಲ್ಫ್ ಬರುತ್ತೆ. ನಾವಿಲ್ಲಿ ಟೂ ಶೆಲ್ಫ್ನ ಪ್ರೊವೈಡ್ ಮಾಡಿದ್ವಿ. ಅದು ಕೂಡ ಓಪನಿಂಗ್ ಥರನೇ ನೀವು ಎನಿ ಟೈಮು ಇದನ್ನು ಓಪನ್ ಮಾಡಿ ಕ್ಲೀನ್ ಮಾಡ್ಬೋದು. ಸೊ ನಿಮ್ಗೆ ಯಾವುದೇ ರೀತಿ ಹಬ್ಬದ ಟೈಮಲ್ಲಿ ಕ್ಲೀನಿಂಗ್ಗೆ ಸಮಸ್ಯೆ ಇರಲ್ಲ, ಪ್ರತಿಯೊಂದು ಕೂಡ ಡಿಟ್ಯಾಚ್ ಮಾಡಿ ಕ್ಲೀನ್ ಮಾಡಿ ವಾಪಸ್ಸು ಇನ್ಸರ್ಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬಾಟ್ಲು ಪುಲೌಟ್ ಜೊತೆ ನಾವು ಆಗಲೇ ಲಾಸ್ಟ್ ವೀಡಿಯೋಲ್ಲಿ ಹೇಳ್ದಂಗೆ ಒಂದು ಫೋರ್ ಇಂಚು, ಒಂದು ಸಿಕ್ಸ್ ಇಂಚು, ಒಂದು ಏಯ್ಟ್ ಇಂಚು. ಸೊ ಕಟ್ಲರಿ ಯೂನಿಟ್ಸು ಪ್ರತಿಯೊಂದು ಪಾರ್ಟಿಷನ್ ಆಗಿದೆ, ಇದನ್ನು ಕೂಡ ಪ್ರೊವೈಡ್ ಮಾಡಿದ್ದೀವಿ. ನೋಡ್ಬೋದು, ಕಂಪ್ಲೀಟ್ ಯೂಸ್ ಮಾಡೋ ಫಿಟ್ಟಿಂಗ್ಸ್ ಬಂದು ಸಾಫ್ಟ್ ಕ್ಲೋಸು. ಸೊ ನೆಕ್ಸ್ಟ್ ನಮ್ಮ ಸಿಂಕ್ ಪಾರ್ಟ್ ಬಂದರೆ ಇಲ್ಲೂ ಕೂಡ hot water cold water provision ಮಾಡಿದ್ದೀವಿ. ನೆಕ್ಸ್ಟ್ ಸಿಂಕ್ ಕೂಡ ನೋಡ್ಬೋದು, ಪಾಟ್ ಸಿಂಕ್ನ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಪಾರ್ಟ್ ನಮ್ಮದು ಕುಬೇರ ಮೂಲೆ ಬಂದರೆ ಇದು ಇದು ವಾಸ್ತು ಪ್ರಕಾರ ಕುಬೇರ ಮೂಲೆ ಬರುತ್ತೆ. ಸೊ ನಮ್ಮದು ಫ್ರಿಜ್ ಪ್ರಾವಿಷನ್ನು ಇಲ್ಲೇ ಪ್ರೊವೈಡ್ ಮಾಡಿದ್ದೀವಿ ವಿತ್ ವಿಕರ್ ಬ್ಯಾಸ್ಕೆಟ್ಸ್. ಈಗ ಟ್ರೆಂಡಿಂಗು ವಿಕರ್ ಬ್ಯಾಸ್ಕೆಟ್ಸು ಇದನ್ನು ಪ್ರೊವೈಡ್ ಮಾಡಿ ನಮ್ಮದು ಇಲ್ಲೊಂದು ಆಫ್ಸೆಟ್ ಜಾಗನೂ ನೋಡ್ಬೋದು, ಅದನ್ನು ಕೂಡ ಶೆಲ್ಫ್ ಆಗಿ ಪ್ರೊವೈಡ್ ಮಾಡಿದ್ದೀವಿ.
ನೆಕ್ಸ್ಟು ನಮ್ಮದೊಂದು ಚಿಕ್ಕದಾಗಿ ಯುಟಿಲಿಟಿ ಪ್ರೊವೈಡ್ ಮಾಡಿದ್ದೀವಿ. ಯುಟಿಲಿಟಿ ಡೋರ್ ಕೂಡ ನೋಡ್ಬೋದು. ನಾರ್ಮಲಾಗಿ ಡೋರ್ ರೆಕಮೆಂಡೇಷನಲ್ಲಿ ನೀವು ಎಕ್ಸ್ಪೋಸ್ ಟು ವಾಟರು ಮತ್ತು ಸನ್ನು ಆದಷ್ಟು ಪ್ರೈಮರ್ ಡೋರ್ ಹೋಗಿ, ಇಲ್ಲಾಂದರೆ ಡಬ್ಲ್ಯೂ ಪಿ ಸಿ ಡೋರ್ಸ್ ಹೋಗಿ. ಸೊ ನೀವು ಲ್ಯಾಮಿನೇಟ್ ಡೋರ್ಸ್ ಆದರೆ ಏನಾಗುತ್ತೆ, ನಿಮಗೆ ಲೈಟಾಗಿ ಪೀಲ್ ಆಫ್ ಆಗೋ ಚಾನ್ಸ್ ಇರುತ್ತೆ. ಇಲ್ಲಿ ಪ್ರೈಮರ್ ಡೋರ್ ಹೋಗಿ ವಿತ್ ನಾವು ಅದಕ್ಕೆ ಪೇಂಟಿಂಗ್ನ ಪ್ರೊವೈಡ್ ಮಾಡಿದ್ವಿ, ಬ್ಲೂ ಬಾಲ್ ಪೇಂಟ್ನ ಪ್ರೊವೈಡ್ ಮಾಡಿದ್ವಿ. ನೆಕ್ಸ್ಟು ಟೈಲ್ಸ್ ಎಲ್ಲ ನೋಡ್ಬೋದು, ಟೂ ಬೈ ಫೋರ್ ವಿಟ್ರಿಫೈಡ್ ಟೈಲ್ಸ್ನ ಯೂಸ್ ಮಾಡಿದ್ವಿ. ಯೂಸ್ ಮಾಡೋ fittings complete plumbing plumb fit fittings ಎಲ್ಲ ಎಸ್ ಎಸ್ ಫಿಟ್ಟಿಂಗ್ಸ್ನ ಪ್ರೊವೈಡ್ ಮಾಡಿದ್ವಿ. ನೆಕ್ಸ್ಟ್ ಲಾಫ್ಟ್ ಕೂಡ ನೋಡ್ಬೋದು, ಟಾಪಲ್ಲಿ ಲಾಫ್ಟ್ ಪ್ರೊವೈಡ್ ಮಾಡಿದ್ದೀವಿ with complete soft close. Next ಟಾಪಲ್ಲಿ ಕೂಡ ನೋಡ್ಬೋದು ಎಲ್ ಶೇಪು ಕಂಪ್ಲೀಟು ಲಾಫ್ಟ್ನ ಪ್ರೊವೈಡ್ ಮಾಡಿದ್ದೀವಿ. ನೋಡ್ಬೋದು ಕಂಪ್ಲೀಟ್ ಯೂಸ್ ಮಾಡಿರೋ ಫಿಟ್ಟಿಂಗ್ಸ್ ಬಂದು ಸಾಫ್ಟ್ ಕ್ಲೋಸು. ನೀವು ಎಷ್ಟೇ ಜೋರಾಗಿ ತಳ್ಳಿದ್ರು ಕೂಡ ಸಾಫ್ಟಾಗಿ ಕ್ಲೋಸ್ ಆಗುತ್ತೆ. ಸೊ ಯಾವುದೇ ರೀತಿ ಸೌಂಡ್ ಬರಲ್ಲ. ನೆಕ್ಸ್ಟು ನಾವು ಇಲ್ಲಿ ಏನಕ್ಕೆ ಇಲ್ಲಿ ಎಲ್ ಶೇಪ್ ಪ್ರೊವೈಡ್ ಮಾಡಿಲ್ಲ ಅಂತ ಅನ್ಕೋಬೋದು. ಇದು ಕಿಚನ್ ಸೈಜ್ ಚಿಕ್ಕದ್ರಿಂದ ಏನಾಗುತ್ತೆ, ನಿಮ್ಮದು ಎಕ್ಸಾಸ್ಟ್ ಅಂದರೆ ಅಡುಗೆ ಮಾಡ್ಬೇಕಾದ್ರೆ ನಿಮ್ಮದು ಆವಿ ಏನಾಗುತ್ತೆ ರಿಫ್ಲೆಕ್ಟ್ ಆಗುತ್ತೆ. ಸೊ ನಾವು ಅದಕ್ಕೆ ಅಲ್ಲಿ ಏರ್ ವೆಂಟಿಲೇಷನ್ ಪ್ರೊವೈಡ್ ಮಾಡಿ ರೈಟ್ ಸೈಡಲ್ಲಿ ನಾವು ಅದಕ್ಕೆ ಸಜ್ಜನ ಪ್ರೊವೈಡ್ ಮಾಡಿ ವಿತ್ ಲಾಫ್ಟ್ನ ರೆಡಿ ಮಾಡಿದ್ದೀವಿ. ವೀಕ್ಷಕರೇ, ನೆಕ್ಸ್ಟು ಅಡುಗೆ ಮನೆ ಮುಗೀತು. ಒಂದು ಫಸ್ಟ್ ಫ್ಲೋರಲ್ಲಿ ಒಂದು ಕಾಮನ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ವಿ. ನೋಡ್ಬೋದು ಕಂಪ್ಲೀಟ್ ಯೂಸ್ ಮಾಡಿರೋದು W P C doors provide ಮಾಡಿದ್ವಿ with blue ball white paint. Complete use ಮಾಡಿರೋ ಟೈಲ್ಸ್ ಬಂದು ಟೂ ಬೈ ಫೋರು ವಿಟ್ರಿಫೈಡ್ ಟೈಲ್ಸ್ನ ಯೂಸ್ ಮಾಡಿದ್ವಿ. ಸಿಂಗಲ್ ಪೀಸ್ ಕಮೋಡ್ನ ಪ್ರೊವೈಡ್ ಮಾಡಿದ್ದೀವಿ ಇಲ್ಲಿ with complete fittings S S ಫಿಟ್ಟಿಂಗ್ಸ್ನ ನೋಡ್ಬೋದು. ವಿತ್ ಒಂದು ವಾಶ್ ಬೇಷನ್ನು. ಫ್ಲೋರಿಂಗ್ ನೋಡಿದ್ರೆ sixteen by sixteen anti skid ಟೈಲ್ಸ್ನ use ಮಾಡಿದ್ದೀವಿ. ವೀಕ್ಷಕರೇ, ಈಗ ನಮ್ಮದು ಮೊದಲನೇ ಫ್ಲೋರ್ಗೆ ಎಂಟ್ರಿ. ನಾರ್ಮಲ್ ಸ್ಟೇರ್ ಕೇಸ್ ಥರ ಇಲ್ಲಿ ಡಿಸೈನ್ ಮಾಡಿಲ್ಲ, ಯು ಶೇಪಲ್ಲಿ ಚೈನ್ ಮೆಟ್ಲು ಸ್ಟೇರ್ ಕೇಸಲ್ಲಿ ಡಿಸೈನ್ ಮಾಡಿದ್ದೀವಿ. ಏಸ್ಥೆಟಿಕ್ ಲುಕ್ಕು ತುಂಬ ಅದ್ಭುತವಾಗಿ ಬರುತ್ತೆ. ನೆಕ್ಸ್ಟ್ ನಮ್ಮದು ಫಸ್ಟ್ ಲ್ಯಾಂಡಿಂಗ್ ಏನಿದೆ, ಆ ಫಸ್ಟ್ ಲ್ಯಾಂಡಿಂಗ್ ಜಾಗನ ಕೂಡ ಇಲ್ಲಿ ಯುಟಿಲೈಸ್ ಮಾಡೋದಂಥ ಚಿಕ್ಕ ಸೈಟಲ್ಲಿ ಅಲ್ಲಿ ನಾವು ಯು ಪಿ ಎಸ್ ಪಾಯಿಂಟ್ನ ಪ್ರೊವೈಡ್ ಮಾಡಿದ್ದೀವಿ. ನೋಡ್ಬೋದು ಇಲ್ಲಿ ಕಂಪ್ಲೀಟ್ ಪ್ರೊವೈಡ್ ಮಾಡೋದು ಯು ಪಿ ಎಸ್ ಪಾಯಿಂಟ್ಗೋಸ್ಕರ ವಿತ್ ನಮ್ಮದು ಎಕ್ಸಾಸ್ಟ್. ಅಂದರೆ ನೀವು ಯು ಪಿ ಎಸ್ ಪಾಯಿಂಟ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಗಾಳಿ ಆಡಬೇಕಾಗುತ್ತೆ. ಸೊ ಆ ಥರ ಎಕ್ಸಾಸ್ಟ್ ಜಾಲರಿ ಪ್ರೊವೈಡ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಯಾವ ಥರ ಡಿಸೈನ್ ಮಾಡಿದ್ದೀವಿ ಅಂದರೆ ಸ್ಟೆಪ್ಸು ನೋಡ್ಬೋದು. ಫಸ್ಟ್ ಫ್ಲೈಟ್ನ ನಾವು ನಾರ್ಮಲ್ ಮೊನೋಲಿಥಿಕ್ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ದೀವಿ with forty M M ಲಪೋದ್ರ forty M M ಲಪೋದ್ರ ಆ್ಯಂಟಿಸ್ಕಿಡ್ನ use ಮಾಡಿ ನಮ್ಮದು ಫ್ಲೋರಿಂಗ್ ಏನು ಯೂಸ್ ಮಾಡಿದ್ದೀವಲ್ಲ ಅದನ್ನು ಕಾಂಟ್ರಾಸ್ಟ್ ಕಲರ್ ಆಗಿ ಬೀಡಿಂಗ್ನ ಪ್ರೊವೈಡ್ ಮಾಡಿದ್ದೀವಿ. ಯೂಸ್ ಮಾಡಿರೋ ರೈಲಿಂಗ್ಸು ಎಸ್ ಎಸ್ ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟಿಂದ ಏನು ಮಾಡಿದ್ವಿ, ಫಸ್ಟ್ ಲ್ಯಾಂಡಿಂಗ್ ಆದಮೇಲೆ ಸೆಕೆಂಡ್ ಲ್ಯಾಂಡಿಂಗಿಂದ ಕಂಪ್ಲೀಟು ಸ್ಟೇನ್ ಸ್ಟೇರ್ ಕೇಸ್ನ ಡಿಸೈನ್ ಮಾಡ್ತಾ ಹೋಗಿದ್ದೀವಿ. ಬನ್ನಿ ತೋರಿಸ್ತೀವಿ. ನೋಡ್ಬೋದು ವೀಕ್ಷಕರೇ, ಫಸ್ಟ್ ನಮ್ಮದು ಫಸ್ಟ್ ಫ್ಲೈಟು ಮೂರು ಅಡಿ ಅಗಲ, ನಮ್ಮದೇನು ಥ್ರೆಡ್ ಇದೆ ಹತ್ತು ಇಂಚ್ ಬರುತ್ತೆ ನಮ್ಮದು ವಿತ್ ಗ್ರಾನೈಟು. ನೆಕ್ಸ್ಟ್ ಸೈಡಲ್ಲಿ ಹೈಲೈಟ್ ಆಗಬೇಕು ಅಂತ ಲೈಟ್ಸ್ ಕೂಡ ಪ್ರೊವೈಡ್ ಮಾಡಿದ್ವಿ, ಫುಟ್ ಲೈಟ್ಸ್ ಲೈಟ್ಸು. ನೆಕ್ಸ್ಟ್ ನೀವು ಇದು ನಮ್ಮ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಬೇಕಾದ್ರೆ ಇಲ್ಲಿ ಎರಡು ಲ್ಯಾಂಡಿಂಗ್ ಪ್ರೊವೈಡ್ ಮಾಡಿದ್ವಿ. ಇದು ಫಸ್ಟ್ ಲ್ಯಾಂಡಿಂಗ್ ಮತ್ತು ಸೆಕೆಂಡ್ ಲ್ಯಾಂಡಿಂಗು. ಸೊ ಫಸ್ಟ್ ಲ್ಯಾಂಡಿಂಗಿಂದ ಸ್ಟೆಪ್ ಸ್ಟಾರ್ಟ್ ಆಗೋ ಸ್ಟೆಪ್ಸ್ ಎಲ್ಲ ಕಂಪ್ಲೀಟು ಚೈನ್ ಮೆಟ್ಲು. ವೀಕ್ಷಕರೇ, ಈಗ ನಮ್ಮ ಎರಡನೇ ಫ್ಲೋರ್ಗೆ ಎಂಟ್ರಿ ಆಗಿದ್ದೀವಿ. ಸೊ ಇಲ್ಲಿ ನಾವು ಎರಡು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿ ವಿತ್ ಒಂದು ಫ್ಯಾಮಿಲಿ ಹಾಲ್ ಇದೆ. ಬಟ್ ತುಂಬ ಜನಕ್ಕೆ ಒಂದು ಡೌಟ್ ಬರ್ಬೋದು, ಎರಡೂ ಕಡೆ ನಾವು ಬ್ಲಾಕ್ ಮಾಡಿದಾಗ ವೆಂಟಿಲೇಷನ್ ಇರಲ್ಲ, ಬೆಳಕು ಬರಲ್ಲ ಅಂತ. ಬಟ್ ಇಲ್ಲಿ ನೋಡಿ ಇಷ್ಟು ಬೆಳಕು ಬರ್ತಿದೆ. ಇದಕ್ಕೆ ಮೇಯ್ನ್ ಕಾರಣ ಓ ಟಿ ಎಸ್. ನೋಡ್ಬೋದು ಟಾಪಿಂದ ಕಂಪ್ಲೀಟ್ ಪರ್ಗೋಲ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದು ನಮ್ಮದು ನಾಲ್ಕಕ್ಕೆ ಮೂರು ಕಾಲು ಓ ಟಿ ಎಸ್ನ ಪ್ರೊವೈಡ್ ಅಂದರೆ ಕಟೌಟ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಕಂಪ್ಲೀಟ್ ನಿಮಗೆ ಬೆಳಗಿನ ಸಂಜೆವರೆಗೂ ಸೂರ್ಯನ ಬೆಳಕು ಮನೆಯೊಳಗೆ ಬರ್ತಾ ಇರುತ್ತೆ. ಸೊ ಅರ್ಧ ಸೈಟ್ ಆದರೂ ಕೂಡ ನಿಮಗೆ ಬೆಳಕು ಮ್ಯಾಕ್ಸಿಮಮ್ ಅಚೀವ್ ಆಗುತ್ತೆ. ಸೊ ಎಂಟ್ರಿ ನೋಡ್ಬೋದು, ಇದು ನಮ್ಮದೊಂದು ಒಂದು ಕಾಮನ್ ಫ್ಯಾಮಿಲಿ ಹಾಲು, ಒಂಬತ್ತಕ್ಕೆ ಆರೂವರೆ, ಅಂದರೆ ಒಂದು ಸೆಕೆಂಡರಿ ಫ್ಯಾಮಿಲಿ ಹಾಲ್ ಥರ. ಇಲ್ಲಿ ನಾವು ಎರಡು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿದ್ವಿ. ಬನ್ನಿ ತೋರಿಸ್ತೀವಿ ವೀಕ್ಷಕರೇ. ಈಗ ನಮ್ಮ ಮೊದಲನೇ ಮಾಸ್ಟರ್ ಬೆಡ್ರೂಮ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ಬೋದು, ಕಂಪ್ಲೀಟ್ ಯೂಸ್ ಮಾಡಿರೋದೆಲ್ಲ ಬಂದು ನೀಮ್ ವುಡ್ಡು ಬೇವ್ ಫ್ರೇಮು ಲ್ಯಾಮಿನೇಟ್ ಡೋರ್ಸ್ನ ಪ್ರೊವೈಡ್ ಮಾಡಿದ್ವಿ. ಒಂದು ಬ್ಯೂಟಿಫುಲ್ ಆಗಿರೋ ಲ್ಯಾಮಿನೇಟ್ ಡೋರ್ಸ್ನ ಪ್ರೊವೈಡ್ ಮಾಡಿದ್ವಿ. ವಿತ್ ನಮ್ಮದು ಲಾಕ್ ನೋಡ್ಬೋದು, ಯುರೋಪ್ ಲಾಕ್ಸ್ನ ಪ್ರೊವೈಡ್ ಮಾಡಿದ್ದೀವಿ ಇಲ್ಲಿ ಎಸ್ ಎಸ್ ಫಿಟ್ಟಿಂಗ್ಸ್ದು. ವೀಕ್ಷಕರೇ, ಈಗ ಈ ರೂಮಿನ ಸೈಜು ಕುಬೇರ ಮೂಲೆ ರೂಮು, ಒಂದು ಸ್ಪೇಷಿಯಸ್ ಆಗಿ ಮಾಸ್ಟರ್ ಬೆಡ್ರೂಮೇ ಪ್ರೊವೈಡ್ ಆಗಿದೆ. ಇಲ್ಲಿ ಹದಿನಾಲ್ಕು ಅಡಿಗೆ ಹನ್ನೊಂದು ಅಡಿ ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಆಗಿದೆ. ವಿತ್ ನಮ್ಮದು ವಾರ್ಡ್ರೋಬ್ ಕೂಡ ನೋಡ್ಬೋದು, ಕಂಪ್ಲೀಟ್ ಇಂಟೀರಿಯರ್ಸ್ನ ಪ್ರೊವೈಡ್ ಮಾಡಿದ್ದೀವಿ. ವಿತ್ ಎಲ್ಲ ಓಪನಿಂಗ್ ವಾರ್ಡ್ರೋಬು. ಒಳಗಡೆ ಯೂಸ್ ಮಾಡಿರೋ ಶೀಟ್ಸ್ ನೋಡ್ಬೋದು, ಕಂಪ್ಲೀಟ್ ಟೆಕ್ಸ್ಚರ್ ಶೀಟ್ಸ್ನ ಯೂಸ್ ಮಾಡಿದ್ದೀವಿ. ವಿತ್ ಡ್ರಾಯರ್ಸ್ನ ಪ್ರೊವೈಡ್ ಮಾಡಿದ್ವಿ. ಯೂಸ್ ಮಾಡಿರೋ ಫಿಟ್ಟಿಂಗ್ಸ್ ಎಲ್ಲ complete Epco fittings with soft close. ನೋಡ್ಬೋದು, ತುಂಬ ಹಾರ್ಡ್ ಕ್ಲೋಸ್ ಆಗಲ್ಲ, ಸಾಫ್ಟ್ ಕ್ಲೋಸ್ ಆಗುತ್ತೆ. ಸೊ ನಾರ್ಮಲಾಗಿ ನೋಡ್ಕೋಬೋದು, ಎಲ್ಲರೂ ಚಿಕ್ಕ ಸೈಟ್ ಅಂದರೆ ಹದಿನೈದು ನಲ್ವತ್ತು ಅಂದರೆ ರೂಮ್ ಸೈಜ್ ಚಿಕ್ಕದು ಬರುತ್ತೆ ಅಂತಂದರೆ, ಬಟ್ ಇದು ನೋಡಿ ಸ್ಪೇಷಿಯಸ್ ಆಗಿ ಡಿಸೈನ್ ಮಾಡಿದ್ವಿ. ಮನೆಗೆ ಯಾವತ್ತು ಪ್ಲಾನಿಂಗ್ ಮುಖ್ಯ ಅಂತ ಈ ಬಿಲ್ಡಿಂಗ್ ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ನಿಮಗೆ ಪ್ಲಾನಿಂಗ್ ಎಷ್ಟು ಅತ್ಯುತ್ತಮ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಎಕ್ಸಿಕ್ಯೂಟ್ ಆಗುತ್ತೆ, ಸ್ಪೇಷಿಯಸ್ ಆಗಿ ಬರುತ್ತೆ. ಸೊ ಹದಿನಾಲ್ಕಕ್ಕೆ ಹನ್ನೊಂದು ಒಂದು master bedroom with attach toilet. ಇಲ್ಲೂ ಕೂಡ ಯೂಸ್ ಮಾಡಿರೋದು ಬಂದು ಡಬ್ಲ್ಯೂ ಪಿ ಸಿ ಡೋರ್ಸು ನೋಡ್ಬೋದು. W P C doors with ಬ್ಲೂಬಲ್ ಪೈಂಟ್ನ ಬ್ಲೂಬಲ್ ವೈಟ್ ಪೈಂಟ್ನ ಪ್ರೊವೈಡ್ ಮಾಡಿದ್ವಿ. ಆದಷ್ಟು ನಮ್ಮ ರೆಕಮೆಂಡೇಶನ್ ಮನೆ ಒಳಗೆ ಲೈಟ್ ಕಲರ್ ಹೋಗಿ, ಸೊ that ನಿಮ್ದು ಏನಾಗುತ್ತೆ ಲೈಟ್ ರಿಫ್ಲೆಕ್ಷನ್ ಕೂಡ ಜಾಸ್ತಿ ಇರುತ್ತೆ. ಸೊ ವೆಂಟಿಲೇಷನ್ ಕೂಡ ಒಂಥರ ಒಂದು ಬಂದ ತಕ್ಷಣ ಒಂದು ವಾವ್ ಫೀಲ್ ಥರ ಬರುತ್ತೆ. ನೆಕ್ಸ್ಟು ಯೂಸ್ ಮಾಡಿರೋ ಟೈಲ್ಸ್ನ ನೋಡ್ಬೋದು, ಟೂ ಬೈ ಫೋರ್ ವಿಟ್ರಿಫೈಡ್ ಟೈಲ್ಸ್ನ ಯೂಸ್ ಮಾಡಿದ್ವಿ. ಇಲ್ಲೂ ಕೂಡ ಪ್ರೊವೈಡ್ ಮಾಡಿರೋದು ಸಿಂಗಲ್ ಪೀಸ್ ಕಮೋಡೆ. ಯೂಸ್ ಮಾಡಿರೋ ಫಿಟ್ಟಿಂಗ್ಸು ಕಂಪ್ಲೀಟು ಜಾಗರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದೀವಿ. ನೋಡ್ಬೋದು, ಟಾಯ್ಲೆಟ್ ಕೂಡ ನಾಲ್ಕೂವರೆ ಅಡಿ ಆಗಲ ಎಂಟು ಮುಕ್ಕಾಲು ಅಡಿ ಉದ್ದ ಬಂದಿದೆ. ಒಂದು ಸ್ಪೇಷಿಯಸ್ ಟಾಯ್ಲೆಟು. ಏನು ನಮ್ಮ ತರ್ಟಿ ಫಾರ್ಟಿ ಮಾಸ್ಟರ್ ಬೆಡ್ರೂಮ್ ಬರುತ್ತಲ್ಲ ಆ ಟಾಯ್ಲೆಟ್ ಸೈಜೇ ಪ್ರೊವೈಡ್ ಆಗಿದೆ. ಸಿಂಗಲ್ ಪೀಸು ಕಮೋಡ್ ಯೂಸ್ ಆಗಿದೆ. ಯೂಸ್ ಮಾಡಿರೋ ಟೈಲ್ಸ್ ಕಂಪ್ಲೀಟು ಎಕ್ಸಾರ ಟೂ ಬೈ ಫೋರ್ ಟೈಲ್ಸ್ನ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಈ ರೂಮಲ್ಲಿ ವಿಂಡೋ ಕೂಡ ನೋಡ್ಬೋದು, ರೋಡ್ ಸೈಡ್ ಸೌತ್ ಫೇಸಿಂಗಲ್ಲೇ ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. ಇದು ಯೂಸ್ ಮಾಡಿರೋದು ಕಂಪ್ಲೀಟು ಬೇವುಡ್ಡು ಶಟರ್ಸ್ ಎಲ್ಲ ಟೀಕ್ ವುಡ್ನ ಪ್ರೊವೈಡ್ ಮಾಡಿದ್ದೀವಿ. ಏನಂದರೆ ಒಂದು ಟೆಕ್ನಿಕಲ್ ಆಗಿ ಶಟರ್ಸ್ನ ಆದಷ್ಟು ಒಂದೇ ಹೋಗಿ ಇಲ್ಲಾಂದರೆ ಟೀಕ್ ಹೋಗಿ, ಸೊ ಬೆಂಡಿಂಗ್ ಚಾನ್ಸ್ ಕಮ್ಮಿ ಇರ್ತಾರೆ, ಯಾವುದೇ ರೀತಿ ಬೆಂಡುಗಳಾಗಲ್ಲ. ಫ್ರೇಮ್ ಬೇವು ನಿಮ್ಮದು ಫ್ರೇಮ್ ಬೇಕಾದ್ರೆ ಬೇವು ಹೋಗ್ಬೋದು, ಸಾಲ್ವುಡ್ ಹೋಗ್ಬೋದು, ಟೀಕ್ ವುಡ್ ಹೋಗ್ಬೋದು. ಬಟ್ ಶಟರ್ಸ್ ಮಾತ್ರ ಕಂಪಲ್ಸರಿ ಐದರ್ ಒಂದೇ ಇಲ್ಲಾಂದರೆ ಟೀಕ್ ವುಡ್ ಹೋಗಿ. ಯೂಸ್ ಮಾಡಿರೋ ಗ್ಲಾಸ್ ನೋಡ್ಬೋದು, ಕಂಪ್ಲೀಟು ಒನ್ ವೇ ಬ್ಲೂ ಗ್ಲಾಸ್ನ ಪ್ರೊವೈಡ್ ಮಾಡಿದ್ದೀವಿ. ವೀಕ್ಷಕರೇ, ನಮ್ಮ ಮೊದಲನೇ ಮಾಸ್ಟರ್ ಬೆಡ್ರೂಮ್ ನೋಡಿದ್ರೆ ಈಗ ಮೊದಲನೇದು ಸ್ಪೇಷಿಯಸ್ ಬಂದಾಗ ಎರಡನೇದು ಚಿಕ್ಕದಾಗ್ಬೋದು ಅಂತ ತುಂಬ ಜನ ಕಸ್ಟಮರ್ಗೆ ಒಂದು ಸಂದೇಹ ಇರುತ್ತೆ. ಆದರೆ ಇದು ಕೂಡ ಸ್ಪೇಷಿಯಸ್ ಆಗಿ ಬಂದಿದೆ. ನೋಡ್ಬೋದು, ಇದ್ರದ್ದು frame complete neem wood with same combination ನಾವು ಲ್ಯಾಮಿನೇಟ್ ಡೋರ್ನ ಪ್ರೊವೈಡ್ ಮಾಡಿದ್ದೀವಿ. ಯೂಸ್ ಮಾಡಿರೋ ಫಿಟ್ಟಿಂಗ್ ಯುರೋಪ್ ಅದು. ಸೊ ನೋಡ್ಬೋದು, ಈ ರೂಮಿನ ಸೈಜು ಹದಿಮೂರು ಅಡಿ ಅಗಲಕ್ಕೆ ಹತ್ತಡಿ. ಸೊ ಹದಿಮೂರಕ್ಕೆ ಹತ್ತು ನಮ್ಮದು ಈ ರೂಮ್ ಸೈಜು, ಎರಡು ಮಾಸ್ಟರ್ ಬೆಡ್ರೂಮ್ದು. ಸೊ ಇಲ್ಲಿ ಆಗಲೇ ಕೆಳಗಡೆ ತೋರಿಸ್ದಾಗ ನಾವೇನು ಮಾಡಿದ್ದೀವಿ, ದೇಮೂಲನ ಪ್ರೊಜೆಕ್ಟ್ ಮಾಡಿದ್ವಿ. ಸೊ ಅಲ್ಲಿ ಫ್ಲಶ್ ಆಗಲಿ ಅಂತ ಕಂಪ್ಲೀಟ್ ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿದ್ದೀವಿ. ವೆಂಟಿಲೇಷನ್ಗೋಸ್ಕರ ದೇಮೂಲ ಒಂದು ವಿಂಡೋ ಪ್ರೊವೈಡ್ ಮಾಡಿದ್ವಿ. ನೋಡ್ಬೋದು, ಇಲ್ಲೂ ಯೂಸ್ ಮಾಡಿರೋ ಫಿಟ್ಟಿಂಗ್ಸು ಕಂಪ್ಲೀಟ್ ಸಾಫ್ಟ್ ಕ್ಲೋಸು. ಒಳಗಡೆ ಟೆಕ್ಸ್ಚರ್ ಶೀಟ್ಸ್ ಕೂಡ ನೋಡ್ಬೋದು. ನಾರ್ಮಲಾಗಿ ಎಲ್ಲ ಹಾಫ್ ವೈಟ್ ಯೂಸ್ ಮಾಡ್ತಾರೆ, ನಾವು ಕಂಪ್ಲೀಟ್ ಒಳಗಡೆ ಯೂಸ್ ಮಾಡೋದಲ್ಲ ಟೆಕ್ಸ್ಚರ್ ಶೀಟು. ಸೊ ನಿಮ್ಮದು ಗಲೀಜಾಗಲ್ಲ ಅಂತ. ಸೊ ಸಾಫ್ಟ್ ನೋಡ್ಬೋದು, soft complete soft close. Next ಟಾಪಲ್ಲೂ loft ಕೂಡ ಪ್ರೊವೈಡ್ ಮಾಡಿದ್ವಿ. ಲಾಫ್ಟು ಕೂಡ ಕಂಪ್ಲೀಟ್ ಫಿಟ್ಟಿಂಗ್ಸು ಸಾಫ್ಟ್ ಕ್ಲೋಸ್ನೇ ಪ್ರೊವೈಡ್ ಮಾಡಿದ್ವಿ.
ನೋಡ್ಬೋದು. ನೆಕ್ಸ್ಟ್ ಯೂಸ್ ಮಾಡಿರೋ ಪೇಂಟು ಕೂಡ ನೋಡಿದ್ರೆ ಆದಷ್ಟು ಲೈಟ್ ಕಲರೇ ಹೋಗಿದ್ದೀವಿ. ಸೊ ಇದಕ್ಕೂ ಒಂದು ಅಟ್ಯಾಚ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದೀವಿ. ಅಟ್ಯಾಚ್ ಟಾಯ್ಲೆಟ್ ಸೈಜ್ ಬಂದು four by seven and half ಇದೆ ವಿತ್ ವಾಕಿನ್ ವಾರ್ಡ್ರೋಫ್. ಫ್ಯೂಚರಲ್ಲಿ ಏನಾದ್ರು ಅಪ್ಗ್ರೇಡ್ ಆದರೆ ಒಂದು ವಾಕಿನ್ ವಾರ್ಡ್ರೋಫ್ಗೆ ಫೈವ್ ಆ್ಯಂಡ್ ಹಾಫ್ ಬೈ ಫೋರ್ನ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ವಾಕಿನ್ ವಾರ್ಡ್ರೋಫ್ಗೋಸ್ಕರ ನೋಡ್ಬೋದು. ಇಲ್ಲೂ ಕೂಡ ಯೂಸ್ ಮಾಡಿರೋದು ನಮ್ಮದು ಡಬ್ಲ್ಯೂ ಪಿ ಸಿ ಡೋರ್ಸ್ನ ಪ್ರೊವೈಡ್ ಮಾಡಿದ್ದೀವಿ ವಿತ್ ಗ್ಲೋಬಲ್ ಪೈಂಟು. ಸೊ ಈ ಬಾತ್ರೂಮ್ನ ಸೈಜು ನಾಲ್ಕು ಅಡಿ ಅಗಲ, ಏಳು ಅಡಿ ಏಳುವರೆ ಅಡಿ ಉದ್ದ. ಯೂಸ್ ಮಾಡಿರೋ tiles two by four vitrified ಟೈಲ್ಸ್ನ use ಮಾಡಿದ್ದೀವಿ. ಫಿಟ್ಟಿಂಗ್ಸ್ ಎಲ್ಲ ಕಂಪ್ಲೀಟು ಡೈವರ್ಟರ್ ಜಾಗ್ವಾರ್ನ ಪ್ರೊವೈಡ್ ಮಾಡಿದ್ದೀವಿ. ನೆಕ್ಸ್ಟು ಕಮೋಡ್ ನೋಡ್ಬೋದು, ಸಿಂಗಲ್ ಪೀಸ್ ಕಮೋಡ್ನ ಪ್ರೊವೈಡ್ ಮಾಡಿದ್ದೀವಿ ವಿತ್ ಶವರ್ಸು ವಿತ್ ಒಂದು ವಾಶ್ ಬೇಸಿನ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ವೀಕ್ಷಕರೇ ನೋಡೋರಲ್ಲ, ನಮ್ಮ ಎರಡನೇ ಫ್ಲೋರಲ್ಲಿ ಎರಡು ಮಾಸ್ಟರ್ ಬೆಡ್ರೂಮ್ಸ್ನ ಪ್ರೊವೈಡ್ ಮಾಡಿದ್ವಿ. ನೆಕ್ಸ್ಟ್ ನಮ್ಮ ಮೂರನೇ ಫ್ಲೋರ್, ಮೂರನೇ ಫ್ಲೋರಲ್ಲಿ ನಮ್ಮದು ಟೆರೆಸ್ ವಿತ್ ಒಂದು ಸಿಂಗಲ್ ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ವಿ, ಅದನ್ನು ತೋರಿಸ್ತೀವಿ ಬನ್ನಿ. ನೆಕ್ಸ್ಟ್ ನಮ್ಮ ಫುಟ್ ಸ್ಟೆಪ್ಸ್ ನೋಡ್ಬೋದು. ಕಂಪ್ಲೀಟು ನಾವು ಫುಟ್ ಒಂದು ಫೋರ್ ವೇ ಲೈಟ್ಸ್ನ ಪ್ರೊವೈಡ್ ಮಾಡಿದ್ವಿ ಹೈಲೈಟಿಂಗೋಸ್ಕರ. ಇಲ್ಲೂ ಕೂಡ ಸ್ಟೇರ್ ಕೇಸಿಗೆ ನೋಡ್ಬೋದು, ಯೂಸ್ ಮಾಡಿರೋದು ಎಸ್ ಎಸ್ ಕಂಪ್ಲೀಟ್ ಎಸ್ ಎಸ್ನ ಯೂಸ್ ಮಾಡಿದ್ದೀವಿ. ಟಾಪಿಂದ ನೋಡ್ಬೋದು ನಮ್ಮದು ಪರ್ಗೋಲ. ಈ ಮನೆಗೆ ಬೆಳಕು ಹಚ್ಚುವಕ್ಕೆ ಮೇಯ್ನ್ ಕಾರಣ. ವೀಕ್ಷಕರೇ, ಈಗ ನಮ್ಮ ಮೂರನೇ ಫ್ಲೋರ್ಗೆ ಎಂಟ್ರಿ ಆಗಿದೆ. ಸೊ ಇದು ನಮ್ಮ ಕೊನೆಯ ಫ್ಲೋರು ನೋಡ್ಬೋದು. ಟಾಪ್ ಪರ್ಗೋಲೆಯಿಂದ ನಮ್ಮದು ಸನ್ಲೈಟ್ ಅಚೀವ್ ಆಗಿದೆ. ಸೊ ಅಲ್ಲಿ ಪರ್ಗೋಲ ಪ್ರೊವೈಡ್ ಮಾಡಿ ಸನ್ಲೈ ಮೇಲ್ಗಡೆ ಟಾಪಲ್ಲಿ ಟಫನ್ ಗ್ಲಾಸ್ನ ಪ್ರೊವೈಡ್ ಮಾಡಿದ್ವಿ. ಇಲ್ಲಿ ನಾವು ಎರಡು ಪಾರ್ಟಿಷನ್ ಡಿವೈಡ್ ಮಾಡಿದ್ವಿ, ಒಂದು ಬ್ಯಾಕ್ ಸೈಡ್ ಟೆರೆಸ್ಸು, ಒಂದು ಫ್ರಂಟ್ ಒಂದು ರೂಮ್ನ ಪ್ರೊವೈಡ್ ಮಾಡಿದ್ದೀವಿ. ಬನ್ನಿ ತೋರಿಸ್ತೀವಿ. ಸೊ ಇಲ್ಲಿ ಎರಡು ಡೋರ್ಸ್ನ ಪ್ರೊವೈಡ್ ಮಾಡಿದ್ದೀವಿ ವಿತ್ ಲಾಕ್, ಸೇಫ್ಟಿಗೋಸ್ಕರ ಲಾಕ್ ವಿತ್ ಆಲ್ಡ್ರಾಪ್ನ ಪ್ರೊವೈಡ್ ಮಾಡಿದ್ದೀವಿ. ಸೇಫ್ಟಿಗೋಸ್ಕರ ನೋಡಿದ್ರೆ ಕಂಪ್ಲೀಟ್ ಗ್ರಿಲ್ ವರ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಇದು ಫ್ಯೂಚರ್ಗೆ ಒಂದು ಗೆಸ್ಟ್ ಬೆಡ್ರೂಮು, ಈಗ ಪ್ರೆಸೆಂಟ್ ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಾರೆ. ಸೊ ಫ್ಯೂಚರ್ ಇದೊಂದು ಕೂಡ ಗೆಸ್ಟ್ ಬೆಡ್ರೂಮ್ ಆಗಿರುತ್ತೆ. ಸೊ ನೆಕ್ಸ್ಟ್ ಇದು ಹಾಫ್ ಆಫ್ the ಪೋರ್ಷನ್ನ ನಾವು ಸಿಟೌಟ್ ಥರ ಯೂಸ್ ಮಾಡೋಕ್ಕೋಸ್ಕರ ಅದನ್ನು ಬ್ಯಾಲೆನ್ಸ್ ಉಳಿಸಿದ್ವಿ. ನೆಕ್ಸ್ಟ್ ನಮ್ಮ ಬ್ಯಾಕ್ ಪೋರ್ಷನ್ನು ನಮ್ಮದು ಬಟ್ಟೆ ಒಣಗೋಕ್ಕೆ ಆ ಥರ ರೀಸನ್ಗೋಸ್ಕರ ಓಪನ್ ಟೆರೆಸ್ನ ಪ್ರೊವೈಡ್ ಮಾಡಿದ್ವಿ. ನೋಡ್ಬೋದು ವೀಕ್ಷಕರೇ, ಇದು ನಮ್ಮ ಬ್ಯಾಕ್ ಸೈಡ್ ಪೋರ್ಷನ್ನು. ಸೊ ನಮ್ಮ ಬ್ಯಾಕ್ ಸೈಡ್ ಪೋರ್ಷನಲ್ಲಿ ಬಟ್ಟೆ ಒಣಗಾಕಾಗ್ಬೋದು ಒಂದು ಸಂಜೆ ಹೊತ್ತು ಟೈಮ್ಗೋಸ್ಕರ. ಕಂಪ್ಲೀಟ್ ಗ್ರಿಲ್ನ ಕೂಡ ಪ್ರೊವೈಡ್ ಮಾಡಿದ್ವಿ ಟಾ ಟಾಪಲ್ಲಿ ಸೇಫ್ಟಿಗೋಸ್ಕರ with staircase ladder provide ಆಗಿದೆ. ಸೊ ನೋಡ್ಬೋದು, ಇದು ನಮ್ಮ ಮಹಾಲಕ್ಷ್ಮಿ ಲೇಔಟ್ದು ಹದಿನೈದು ನಲ್ವತ್ತರಲ್ಲಿ ಮ್ಯಾಕ್ಸಿಮಮ್ ಸ್ಪೇಸ್ನ ಯುಟಿಲೈಸ್ ಮಾಡಿದ್ದೀವಿ. ಇಲ್ಲಿ ಇನ್ನೊಂದು ಸ್ಪೆಷಲ್ ನೋಡ್ಬೋದು ನೀವು, ladder with safety grill. So safety grill ಕೂಡ ನೋಡ್ಬೋದು ನೀವು ಟಾಪಲ್ಲಿ. ಸೊ ಇದು ನೀವು ಯಾವಾಗ ಯಾವಾಗ ಯೂಸ್ ಮಾಡ್ತೀರಾ ಅದನ್ನು ಲಿಫ್ಟ್ ಮಾಡ್ಬೋದು. ಸೊ ಲ್ಯಾಡರ್ ವಿತ್ ಸೇಫ್ಟಿನೂ ಕೂಡ ಆ್ಯಕ್ಟ್ ಆಗುತ್ತೆ ಅದು. ವೀಕ್ಷಕರೇ ನೋಡಿದ್ರಲ್ಲ, ಇದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಹದಿನೈದು ನಲವತ್ತು south facing east facing duplex ಮನೆ. ತುಂಬ ಅತ್ಯುತ್ತಮ ಇದೆ. ನಿಮಗೂ ಕೂಡ ಇದೇ ರೀತಿ ಕನ್ಸ್ಟ್ರಕ್ಷನ್ ಆಗ್ಬೋದು, ಪ್ಲ್ಯಾನಿಂಗ್ ಆಗ್ಬೋದು, ಏನೇ ಸರ್ವಿಸ್ ಬೇಕಾದರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನೆ ಮಗ, ನಿಮ್ಮ ಮನೆ ಕಟ್ಟಿಕೊಡೋ ಮಗ ಶರತ್ ಮಾಡ್ತಾರೆ. ನಮಸ್ಕಾರಗಳು.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಒಂದು ಹದಿನೈದು ನಲ್ವತ್ತರಲ್ಲಿ ಮನೆ ಕಟ್ಸ್ಬೇಕು ಅಂತ ಅಂದ್ಕೊಂಡ್ವಿ. ಮನೆ ಹೇಗೆ ಬರುತ್ತೋ ಅಂತ ನಾವು ಮೊದಲಿಗೆ ಅಂದ್ಕೊಂಡಿದ್ವಿ ನಾವು. ಆದರೂ ಎಲ್ಲ ನಮ್ಮ ಇಂಜಿನಿಯರಾದ ಶರತ್ ಗೌಡ್ರಿಗೆ ಎಲ್ಲನೂ ನಾವು ಅವ್ರು ಬಿಟ್ಕೊಟ್ವಿ. ನಾವು ಏನೋ ಒಂದು ಹೇಳೋಕೆ ಹೋಗಿ ಏನೋ ಒಂದು ಆಗುತ್ತೆ. ಅದರಿಂದ ಫುಲ್ಲು ಏನೇನು ಬೇಕೋ ಅದಕ್ಕೆ ನೀವು ಯಾವ ರೀತಿ ಮಾಡಿ ಅಂತ ಅಂತಂದ್ವಿ. ಅವ್ರು ಅದೇ ರೀತಿ ಮಾಡಿಕೊಟ್ಟಿದ್ದಾರೆ. ನಮಗಂತೂ ಖುಷಿ ಆಯಿತು ತುಂಬ. ಏನೋ ಮನೇಲಿ ಬಂದು ಒಂದು ಹತ್ತು ಹತ್ತು ನಿಮಿಷ ಕೂತ್ಕೊಂಡ್ರು ಒಂಥರ ಸಮಾಧಾನ ಆಗುತ್ತೆ. ಆ ರೀತಿ ತುಂಬ ಇಷ್ಟ ಆಯಿತು. ಬಂದವರು ಕೂಡ ಅಷ್ಟೇ, ಯಾರೂ ಒಂದು ನೆಗೆಟಿವ್ ಪಾಯಿಂಟ್ ಯಾರೂ ಹೇಳ್ತಾ ಇಲ್ಲ. ಹೋಟೆಲೆಲ್ಲ ತುಂಬ ಖುಷಿ ಆಯಿತು. ಚೆನ್ನಾಗಿ ಸ್ಪೇಸಿಯಸ್ ಬಂದಿದೆಯಪ್ಪ, ತುಂಬ ಚೆನ್ನಾಗಿದೆ, ಯಾರೂ ಏನು ಮಾತಾಡೋಂಗಿಲ್ಲ, ಆ ರೀತಿ ಕಟ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ನಾವು ಅರ್ಧ ಸೈಟ್ಲಿ ಇದೇ ರೀತಿ ಕಟ್ಸ್ಬೇಕು ಅಂದ್ಬಿಟ್ಟಿದ್ದೆ. ಜನಗಳೆಲ್ಲ ಒಳ್ಳೆ ತೀರ್ಪು ಕೊಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು. ಒಟ್ಟಲ್ಲಿ ತಾಳಿಯಾನು ಬಾಳೆ ತಾಳಿದವನು ಬಾಳೆಯಾನು ಅನ್ನೋವಾಗ ಟೈಮ್ ತೊಗೊಂಡ್ರೆ ಚೆನ್ನಾಗೆಲ್ಲ ಚೆನ್ನಾಗಿ ಬರ್ತದೆ, ಯಾವುದಕ್ಕೂ ಆ ಥರ ಪಡಬಾರ್ದು ಅಷ್ಟೇ. ನಾನು ನಾನು ಹೇಳೋ ಪ್ರಕಾರ ನನಗಂತೂ ತುಂಬ ಖುಷಿಯಾಗಿದೆ. ಮನೆ ಕ ಮನೆ ಅವ್ರು ಕಟ್ಕೊಟ್ಟಿರೋದಂತೂ ತುಂಬ ಖುಷಿಯಾಗಿದೆ. ಜನಗಳು ಅಷ್ಟೇ ತುಂಬ ಇಷ್ಟಪಡ್ತಾ ಇದ್ದಾರೆ,
ಲೈಕ್ ಮಾಡಿದ್ರಾ?
ಲೈಕ್ ಮಾಡಿದ್ರು. ಮತ್ತು ಈ ಜಾಗ ಅಂತೂ ತುಂಬ ಇಷ್ಟಪಟ್ಟಿದ್ದಾರೆ.
ಹಾಂ, ಓಕೆ, ಹಾಲು.
ನಾ ಹಾಲಂತೂ ಏನು ಇಷ್ಟಾಗಲ ಬಂದಿದೆ ಇಷ್ಟಾಗಲ ಬಂದಿದೆ, ನೀವು ಅರ್ಧ ಸೈಟ್ ಒಂದು ರೂಮ್ ಕೇಳಿದ್ರೆ ಚಿಕ್ಕದಾಗೆ ಬರ್ತದೆ.
ಹ್ಞೂ, ಹೌದು.
ಒಟ್ಟೆ ರೂಮ್ ಮಾಡ್ಸ್ಕೊಬಿಡಿ ಅರ್ಧ ಸೈಟಲ್ಲಿ. ನಿಮ್ಮ ಬಾಡಿಗೆ ಪರ್ಪಸ್ ಬಿಟ್ಟು ಓನ್ ಮಾಡ್ಕೋಬೇಕು ಅಂದ್ರೆ ಈ ರೀತಿ ಕಟ್ಸಿ ಚೆನ್ನಾಗಿ ಬರ್ತದೆ, ಖುಷಿ ಆಗುತ್ತೆ ನೋಡಿ.
ಹ್ಞೂ,
ನೀವು ನನಗೇನಂದ್ರೆ ಸರ ಥರ ಬಂದರೆ ಸಾಯಂಕಾಲ ಅಂಗಡಿ ಬಾಗಿಲಾಕಿ ಬಂದ್ರೆ ಒಂದು ಹಾಫ್ ಆನ್ ಅವರ್ ಕೂತಿದ್ದೈತೀನಿ, ಆರ್ ಆರಾಮ್ ರಿಲ್ಯಾಕ್ಸ್ ಆಗಿರುತ್ತೆ.
ಓಕೆ, ಆರಾಮ ರಿಲ್ಯಾಕ್ಸ್ ಆಗಿತ್ತು. ಹ್ಞೂ
ಏನೋ ಒಂಥರ ಏನೋ ಗಾಳಿ ಇಲ್ಲ ಬೆಳಕಿಲ್ಲ ಆ ಕಡೆ ಹೋಯ್ತಂದ್ರೆ ಏನೋ ಒಂಥರ ಬೇಗ ಎದ್ದು ಬರೋಣ ಅನ್ಸುತ್ತೆ. ಕಟ್ಟಬೇಕಾದ್ರೆ ಏನಿಲ್ಲಪ್ಪ, ಒಟ್ಟಲ್ಲಿ ನಾನೆಲ್ಲ ನಿಮಗೆ ಬಿಟ್ಟು ಕೊಟ್ಟಿದ್ನಲ್ಲ, ಹಾಗೆ ನಾನೊಂದು ಹೇಳೋಕೆ ಹೋದರೆ ಏನೋ ಒಂದು ಆಗುತ್ತೆ.
ಹ್ಞೂ, ಹೌದು.
ಯಾಕಂದ್ರೆ ನನಗೆ ಮನೆ ಇದ್ರ ಬಗ್ಗೆ ಅಷ್ಟು ಅನುಭವ ಇಲ್ಲ, ಅದಕ್ಕೋಸ್ಕರ ಎಲ್ಲ ನಿಮ್ಗೆ ಬಿಟ್ಟುಕೊಟ್ಟೋದ್ರಿಂದ ನೀವು ಒಟ್ಟಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದೆ.
ಹ್ಞೂ, ಓಕೆ, ಅದು ಮೇಯ್ನು.
ಯಾವ ಯಾವುದೇ ಇದಿಲ್ಲ ಒಟ್ಟಲ್ಲಿ, ಯಾವುದಕ್ಕೆ ಆದರೂ ಅರ್ಜೆಂಟ್ ಮಾಡಬಾರ್ದು, ಆ ಥರ ಮಾಡಬಾರ್ದು.
ಹಾಂ, ಹೌದು, ಅದು ಮೇಯ್ನು.
ಮೈನು ತಾಳಿದ್ರೆ ಅದು ಸ್ವಲ್ಪ ಟೈಮ್ ಕೊಟ್ಟರೆ ಎಲ್ಲ ಚೆನ್ನಾಗಿ ಬರ್ತದೆ. ನಾವು ಕ್ಯೂರಿಂಗೇ ಆಗಲಿ ಏನೇ ಆಗಲಿ, ಈಗ ಎಲ್ಲನೂ ನಾವು ಒಪ್ಪಿಸ್ಬಿಟ್ಟಿದ್ದೀವಿ ಅಂತ ಎಲ್ಲನೂ ಅವ್ರ ಮೇಲೆ ನಾವು ಬಿಡೋಕ್ಕಾಗಲ್ಲ.
ಹ್ಞೂ, ಹೌದು
ನಾವು ಸ್ವಲ್ಪ ಕ್ಯೂರಿಂಗ್ ಮಾಡಿದ್ರೆ ಎಲ್ಲ ನೀಟಾಗಿ ನೀಟಾಗಿ ಬರ್ತದೆ.
ಹೌದು.
ಈಗ ಒಪ್ಸ್ಬಿಟ್ಟಿದ್ದೀವಪ್ಪ ಅವರೇ ಬಂದು ಮಾಡಲಿ ಅದೆಲ್ಲ.
ಹಾಂ ಹಾಂ,
ಈಗ ನಾವು ಸ್ವಲ್ಪ ಮಾಡ್ತಾಯಿದ್ರೆ ಪಾಪ ಅವ್ರಿಗೊಂಥರ ರಿಲೀಫ್ ಆಗುತ್ತೆ, ನಮಗೂ ರಿಲೀಫ್ ಆಗುತ್ತೆ, ಇಬ್ಬರು ಬಾಂಧವ್ಯನೂ ಹಾಗೇ ಇರ್ತದೆ.
ಹೌದು ಹೌದು, ಮೇಯ್ನ್ ನಿಜ.
ನಾಳೆ ನಾಳೆ ಈಗ ನಾನು ಫಸ್ಟ್ ಹೇಳಿದ್ದೆ ನಿಮ್ಗೆ, ಶರತ್ ಅವರೇ ಇವತ್ತೇ ಆಗಿದ್ವಿ ಲಾಸ್ಟ್ವರೆಗೆ ಇರಬೇಕು.
ಹಾಂ, ಹೌದು, ಕೊನೆ ನಿಜ, ಹಂಗೆ ಇದೀವಿ ಅಂಕಲ್.
ಸಿಕ್ಕಿದಾಗ ಅದೇ ಅಂಕಲ್ ಅಂತ ನೀವು ಮಾತಾಡ್ಬೇಕು, ನಾವು ಶರತ್ ಅವ್ರಂತ ನಾವು ಮಾತಾಡ್ಸ್ಬೇಕು.
ಹಾಂ, ನಿಜ.
ಅದು ಮೇಯ್ನು. ಇವತ್ತು ದುಡ್ಡು ಇವತ್ತು ನಾಳೆ ಇರ್ತದೆ, ನಾಳೆ ಹೋಗುತ್ತೆ.
ಹ್ಞೂ
ವಿಶ್ವಾಸ ಹಾಗೆ ಏನೋ ನಾವು ಒಂಥರ ಒಂಥರ ರಿಲೇಟಿವ್ ರೀತಿ ಆಗೋದ್ವಿ ಅಲ್ವಾ.
ಹ್ಞೂ, ಹೌದು ಹೌದು, ನಿಜ. ಹೌದು, ನಿಜ.
ಯಾವತ್ತೂ ನಮ್ಮಲ್ಲಿ ಯಾವುದೇ ಒಂದು ಕ್ರಾಸ್ ಆಗಿಲ್ಲ ಒಂದು ಮಾತಿನಲ್ಲಿ.
ಕ್ಲಾಶ್ ಆಗಿಲ್ಲ. ಹೌದು
ಎಷ್ಟೋ ಜನ ಈಗ ಅರ್ಧಕ್ಕೆ ಬಿಟ್ಟೋಗಿದ್ದಾರೆ.
ಹೌದು ಹೌದು ಹೌದು.
ಈಗ ಮೂರು ನಾಲ್ಕು ಒಂದು ಫಸ್ಟ್ ಫ್ಲೋರ್ ಕಟ್ಬಿಟ್ಟೋಗಿದ್ದಾರೆ.
ಹ್ಞೂ
ಆ ರೀತಿ ಯಾವುದೋ ನಮ್ಮಲ್ಲಾಗಿಲ್ಲ, ಆ ರೀತಿ ಆಗೋದು ಇಲ್ಲ. ಆ ರೀತಿ ಯಾಕಂದರೆ ಆ ರೀತಿ ನೀವು ಅವಕಾಶನ ಜಾ ಕ್ಲೈಂಟ್ಸ್ಗಳ ಜೊತೆ ಆ ರೀತಿ ಮಾಡ್ಕೊಳ್ಳೋದು ಇಲ್ಲ.
ಹ್ಞೂ, thanks uncle.
ಅದು ಖುಷಿ ಆಯಿತು ಸರ್ ಅವ್ರ ಅಷ್ಟು. ಹಾಂ,
So ಬಂದವರೆಲ್ಲ ಖುಷಿ ಪಟ್ರು ಅಂಕಲ್. ನಿಮ್ಮ ಫ್ಯಾಮಿಲಿ ತುಂಬ thanks uncle, ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಕಟ್ಟೋಕ್ಕಲ್ಲಿ.
ಖುಷಿ, ತುಂಬ ಖುಷಿ ಪಟ್ರಪ್ಪ. ಹಾಂ, ಫ್ಯಾಮಿಲಿ ಖುಷಿ ಪಟ್ರಪ್ಪ ತುಂಬ. ಹಾಂ, ಆಯ್ತಪ್ಪ ಆಯ್ತಪ್ಪ.
ವೀಕ್ಷಕರೇ ನೋಡಿದ್ರಲ್ಲ, ಸೊ ಮನೆ ಕಟ್ಟಬೇಕಾದ್ರೆ ಫಸ್ಟು ತಾಳ್ಮೆ. ಸೊ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಾ, ಎಷ್ಟು ಪೇಷನ್ಸ್ ಇರ್ತೀರಾ, ಮನೆ ಅಷ್ಟು ಅದ್ಭುತವಾಗಿ ಬರುತ್ತೆ. ಧನ್ಯವಾದಗಳು.